Nigooda shakti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಭೂಮಿಯು ಶೌರ್ಯವಂತಿಯರ ತಾಯ್ನಾಡು. ಸ್ವಾತಂತ್ರ್ಯ ಎಂಬ ಪದವೇ ಅಜ್ಞಾತವಾಗಿದ್ದ ಕಾಲದಲ್ಲಿ ಬ್ರಿಟಿಷರ ದೌರ್ಜನ್ಯಕ್ಕೆ ವಿರೋಧವಾಗಿ ಸಿಂಹದಂತೆ ಕಣಕ್ಕಿಳಿದ ಹೆಣ್ಣು ಮಗಳು ಹಾಗೂ ಕನಸುಗಳಲ್ಲಿ ಕೂಡ ಬ್ರಿಟಿಷ್ ಅಧಿಕಾರಿಗಳು ಹೆದರುತ್ತಿದ್ದರು. ಅವಳು ಕೇವಲ ರಾಣಿ ಅಲ್ಲ, ಆಕೆ ಧೈರ್ಯದ ಸಂಕೇತ, ಬಲಿದಾನದ ಪ್ರತಿರೂಪ. ಹೌದು ಸ್ನೇಹಿತರೆ, ನಾವು ಇವತ್ತು ಹೇಳೋಕೆ ಹೊರಟಿರುವ ವೀರರಾಣಿ ಕಿತ್ತೂರಿನ ಅಜರಾಮರ ಶೌರ್ಯ ಸಿಂಹಿಣಿ Rani chennamma. ಇವತ್ತಿನ ಈ ಕಥೆಯಲ್ಲಿ ರಾಣಿ ಚೆನ್ನಮ್ಮಳ ಜೀವನ ಕಥೆಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅಂದು 1778 ಬೆಳಗಾವಿ ಜಿಲ್ಲೆಯ ಕಾಕತಿಗೆರೆ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದ ಚೆನ್ನಮ್ಮ ಬಾಲ್ಯದಿಂದಲೇ ವಿಶೇಷವಾದ ಪ್ರತಿಭೆಯನ್ನು ತೋರಿಸಿದಳು. ಹಸುಗೂಸಿದ್ದಾಗಲೇ ಕೈಯಲ್ಲಿ ಕತ್ತಿ ಹಿಡಿಯುವ ಹುಮ್ಮಸ್ಸು, ಕುದುರೆ ಸವಾರಿ, ಬಾಣ ಸಿಡಿತ, ಕತ್ತಿ ಕಲೆಗೆ ಪರಿಣಿತಿ ಪಡೆದುಕೊಂಡಳು. ಯುದ್ಧ ಕಲೆ, ಧೈರ್ಯ, ನೈತಿಕತೆ ಇವು ಚೆನ್ನಮ್ಮನ ಬಾಲ್ಯದ ಪಾಠ. ಆ ಕಾಲದಲ್ಲಿ ಹೆಣ್ಣು ಮಕ್ಕಳು ಗೃಹ ಕಾರ್ಯಗಳಿಗೆ ಮಾತ್ರ ಸೀಮಿತವಾಗಿದ್ದಾಗ ಚೆನ್ನಮ್ಮನ ತರಬೇತಿ ಅವಳನ್ನು ಇತಿಹಾಸಕ್ಕೆ ಸಿದ್ಧಗೊಳಿಸುತ್ತಿತ್ತು. ಆದರೆ ಸ್ನೇಹಿತರೆ, ಕೇವಲ 15ನೇ ವಯಸ್ಸಿನಲ್ಲಿ ಚೆನ್ನಮ್ಮ ಕಿತ್ತೂರಿನ ರಾಜ ಮಲ್ಲಸರ್ಜರ ಪತ್ನಿಯಾಗಿ ಕಿತ್ತೂರಿನ ರಾಣಿಯಾದಳು. ಆದರೆ ಸ್ವಲ್ಪ ವರ್ಷಗಳಲ್ಲಿಯೇ ರಾಜ ಮಲ್ಲಸರ್ಜರ ನಿಧನ ನಂತರ ರಾಜ್ಯವಿಲ್ಲದ ಸ್ಥಿತಿ ರಾಣಿ ಜೀವನಕ್ಕೆ ದೊಡ್ಡ ಆಘಾತ ತಂದಿತು. ಆದರೂ ಧೈರ್ಯ ಕಳೆದುಕೊಳ್ಳದೆ ಅವಳು ಸ್ವತಃ ಆಡಳಿತ ಹಿಡಿದಳು. ಮುಂದೆ Rani chennamma ರಾಜ್ಯದ ಆಡಳಿತವನ್ನು ಮಾಡುತ್ತಿದ್ದಳು. ಈ ಸಂದರ್ಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದರೆ, ರಾಜನಿಗೆ ತಮ್ಮ ಮಗನಿಲ್ಲ ಅಂದರೆ ಅವರ ರಾಜ್ಯ ಬ್ರಿಟಿಷರಿಗೆ ಸೇರುತ್ತದೆ ಎಂಬ ನೀತಿಯನ್ನು ಜಾರಿಗೊಳಿಸಿದ್ದರು. ಉತ್ತರಾಧಿಕಾರಿ ಇಲ್ಲದ ರಾಜ್ಯ ನಮ್ಮದಾಗಬೇಕು ಬ್ರಿಟಿಷರ ದುರಾಸೆಯ ಮಾತು. Rani chennamma ತಾನೊಬ್ಬ ಬಾಲಕನನ್ನು ದತ್ತು ತೆಗೆದುಕೊಂಡು ಉತ್ತರಾಧಿಕಾರಿಯಾಗಿ ಘೋಷಿಸಿದರೂ ಕೂಡ ಬ್ರಿಟಿಷರು ಇದನ್ನು ಒಪ್ಪದೆ ಕಿತ್ತೂರನ್ನು ಬಲವಂತವಾಗಿ ತಮ್ಮ ಆಳ್ವಿಕೆಗೆ ಸೇರಿಸಬೇಕೆಂದು ಆದೇಶಿಸಿದರು. ಅದರ ವಿರುದ್ಧ Rani chennamma ಹೋರಾಟಕ್ಕೆ ತೀರ್ಮಾನಿಸಿದಳು. 1824ರಲ್ಲಿ ಕಿತ್ತೂರಿನ ಕೋಟೆಯೊಳಗೆ ಬ್ರಿಟಿಷರ ಸೇನೆ ಮತ್ತು ಕಿತ್ತೂರಿನ ಸೇನೆ ನಡುವೆ ರಕ್ತಸಿಕ್ತ ಯುದ್ಧ ಪ್ರಾರಂಭವಾಯಿತು. ಸಂಗೊಳ್ಳಿ ರಾಯಣ್ಣ, ಹಾಮತ್ಯಗೌಡ ಗುರು ಶಿಷ್ಯರಂತೆ ಒಗ್ಗಟ್ಟಾದ ಕಿತ್ತೂರಿನ ಸೈನಿಕರು ತಂತ್ರ ರೂಪಿಸಿ ಶತ್ರುವಿನ ಸೊಕ್ಕು ಮುರಿದು ರಾಣಿಯ ಧೈರ್ಯದಿಂದ ಬ್ರಿಟಿಷರ ಮುಖ್ಯಾಧಿಕಾರಿ ತ್ಯಾಕರೆ ಸತ್ತನು. ಈ ಜಯದಿಂದ ಕಿತ್ತೂರಿನ ಹೆಸರು ದೇಶಾದ್ಯಂತ ಹರಡಿತು. ಭಾರತದಲ್ಲಿ ಮೊಟ್ಟ ಮೊದಲು ಮಹಿಳೆಯೊಬ್ಬಳು ಶಕ್ತಿಶಾಲಿ ಸಾಮ್ರಾಜ್ಯಕ್ಕೆ ಎದುರಾಗಿ ಗೆದ್ದ ದಿನ ಅದು ಕಿತ್ತೂರಿನ ಚರಿತ್ರೆಯ ಸುವರ್ಣ ಅಧ್ಯಾಯವಾಯಿತು. ಆದರೆ ಸ್ನೇಹಿತರೆ, ಬ್ರಿಟಿಷರು ಕೈಕಟ್ಟಿ ಕುಳಿತುಕೊಳ್ಳಲಿಲ್ಲ. ದೊಡ್ಡ ಸೇನೆಯನ್ನು ಕರೆಸಿಕೊಂಡು ಮತ್ತೆ ದಾಳಿ ನಡೆಸಿದರು. ಕಿತ್ತೂರಿನೊಳಗಿನ ಕೆಲವರು ರಾಜದ್ರೋಹದ ಕೆಲಸ ಮಾಡಿ ಕೋಟೆಯ ರಹಸ್ಯಗಳನ್ನು ಬ್ರಿಟಿಷರಿಗೆ ಹೇಳಿದರು. ಬ್ರಿಟಿಷರು ಕೋಟೆಯನ್ನು ಸುತ್ತುವರೆದು ರಾಣಿ ಚೆನ್ನಮ್ಮಳನ್ನು ಬಂಧಿಸಿದರು.
ಅವರನ್ನು ಬೈಲಹೊಂಗಲದ ಕಾರಾಗೃಹಕ್ಕೆ ಕರೆದೊಯ್ದು ಸೆರೆಮನೆಯಲ್ಲಿ ಇಟ್ಟರು. ಸ್ನೇಹಿತರೆ, 1829ರಲ್ಲಿ ಕಾರಾಗೃಹದಲ್ಲಿಯೇ Rani chennamma ತನ್ನ ಜೀವವನ್ನು ತ್ಯಾಗ ಮಾಡಿದರು. ಅವರ ತ್ಯಾಗ ಭಾರತ ಸ್ವತಂತ್ರ ಹೋರಾಟಕ್ಕೆ ಚಿಗುರು ನೀಡಿತು. ಚೆನ್ನಮ್ಮ ಕೇವಲ ರಾಣಿ ಅಲ್ಲ, ಅವಳು ಸ್ವಾತಂತ್ರ್ಯದ ಬೀಜ ಬಿತ್ತಿದ ಶೌರ್ಯವತಿ.
ಸ್ನೇಹಿತರೆ, ಇಂದಿಗೂ ಕಿತ್ತೂರಿನಲ್ಲಿ ಪ್ರತಿ ವರ್ಷ ಕಿತ್ತೂರು ಉತ್ಸವ ನಡೆಯುತ್ತದೆ. ಅವರ ಪ್ರತಿಮೆಗಳು ನಮ್ಮ ಹೆಮ್ಮೆಯ ಸಂಕೇತ. ಅವಳ ಕಥೆ ಮಹಿಳಾ ಶಕ್ತಿಗೆ ಪ್ರೇರಣೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಶಕ್ತಿ ನೀಡುವ ದೀಪ.
ಕಿತ್ತೂರಿನ Rani chennamma ಇತಿಹಾಸದ ಪುಟದಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಟ್ಟ ಹೆಸರು. ಅವಳ ಧೈರ್ಯ, ಅವಳ ತ್ಯಾಗ, ಅವಳ ಆತ್ಮವಿಶ್ವಾಸ ಇಂದಿಗೂ ನಾವು ತಲೆಬಾಗುವಂತಹದ್ದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ಚಾನಲನ್ನು ಸಪೋರ್ಟ್ ಮಾಡಿ. Thank you.